ಮೀಸಲಾತಿ ವಿಚಾರವಾಗಿ ಸಂಪೂರ್ಣ ಒಳ ಮೀಸಲಾತಿಯನ್ನು ಜಾರಿ ಮಾಡಿ ಅಂತ ಹೇಳಿ ನಮ್ಮ ಮಾದಿಗ ಮೀಸಲಾತಿ ಹೋರಾಟ ಸಮಿತಿ ವತಿಯಿಂದ ಎಲ್ಲ ಪಕ್ಷಾತೀತವಾಗಿ ಮುಖಂಡರುಗಳು, ಎಲ್ಲ ಸಂಘಟನೆ ಮುಖಂಡರುಗಳು ಮೈಸೂರಿನಲ್ಲಿ ಒಂದು ಬೃಹತ್ತಾದಂಥ ಹೋರಾಟವನ್ನು ಹಮ್ಮಿಕೊಂಡಿದ್ದಾರೆ. 11ನೇ ತಾರೀಕು, 6ನೇ ತಾರೀಕು ಪ್ರಾರಂಭ ಆಗಿ 11ನೇ ತಾರೀಕು ಬೃಹತ್ ಪ್ರತಿಭಟನೆಯನ್ನು ನಡೀತಾರೆ. ಸಾಂಕೇತಿಕವಾಗಿ 6ನೇ ತಾರೀಕು ಸಿದ್ದರಾಮಯ್ಯನೊಂದಿಗೆ ತಾವೆಲ್ಲರೂ ಬರಬೇಕು. ಹೆಚ್ಚಿನ ಮಟ್ಟದಲ್ಲಿ 11ನೇ ತಾರೀಕು ನಡೀತಕ್ಕಂಥ ಹೋರಾಟಕ್ಕೆ ನಿಮ್ಮೆಲ್ಲರ ಬೆಂಬಲ ಬೇಕು. ಜೊತೆಗೆ ಹೆಚ್ಚಿನ ಜನಸಂಖ್ಯೆಯನ್ನು ಮಂಡ್ಯ ಜಿಲ್ಲೆಯಿಂದ ಕರ್ಕೊಂಡ್ಬಂದು ಹೋರಾಟದಲ್ಲಿ ಭಾಗಿಯಾಗಬೇಕು ಅಂತ ಹೇಳಿ ನಾನು ಅದನ್ನು ಈ ಮೂಲಕ ತಮ್ಮಲ್ಲಿ ಮನವಿ ಮಾಡ್ತೀನಿ.
2022ರಲ್ಲಿ ಆಗಿರ್ತಕ್ಕಂಥ SST ಒಂದು ಕಾಯ್ದೆ ಇತ್ತಲ್ಲ, ಆ ಕಾಯ್ದೆನ ಅವರು ಪ್ರಶ್ನೆ ಮಾಡಿದರೆ, ಪ್ರಶ್ನೆ ಮಾಡಿದ್ರೆ ಸರಿ ಇದೆ, ಆದ್ರೆ ಉತ್ತರ ಕೊಡ್ಬೇಕಾಗಿತ್ತಲ್ಲ ಸಮಾಜ ಕಲ್ಯಾಣ ಇಲಾಖೆ ಜವಾಬ್ದಾರ ಅವರು ತಾನೆ. ಇವರು ಜವಾಬ್ದಾರದಿಂದ ಇದ್ದಿದ್ರೆ ಡೆಫಿನೆಟ್ ಆಗಿ ಅಲ್ಲಿ ಅವರು ಸ್ಟೇ ಸಿಗ್ತಿರ್ಲಿಲ್ಲ ಅಂತ ನಮ್ಮ ಭಾವನೆ ಇದೆ. ಅದಕ್ಕೆ ಹಲವಾರು ಕಾರಣಗಳು ಹೇಳ್ಬೋದು ನಾವು. ನಿಮಗೆ ಛತ್ತೀಸ್ಗಢದಲ್ಲಿ 58% ಸುಪ್ರೀಂ ಕೋರ್ಟ್ ಅವರು ಇಂಟಿಗೆ ಮಾಡಿರ್ತಾರೆ, ಅದೊಂದು ಹೇಳಿದ್ರೆ ಸಾಕಾಗಿತ್ತು. ಅಥವಾ ನಿಮಗೆ ಕಲ್ಕಟ್ಟ ಹೈಕೋರ್ಟ್ನವರು ಒಂದು ಮಾತು ಹೇಳಿದ್ದಾರೆ, ಯಾವುದೇ ಸುಪ್ರೀಂ ಕೋರ್ಟ್ನ ಇಂಟೀರಿಯರ್ ಆರ್ಡರ್ ಆದಾಗ ಲೋವರ್ ಕೋರ್ಟ್ಗಳು ಅದನ್ನ ಕಾಂಟ್ರವರ್ಸಿಯಲ್ ಆಗಿ ತಗೋಬಾರ್ದು ಅಂತ ಅನ್ನೋದು ಕೂಡ ಒಂದು ರೂಲಿಂಗ್ ಆಗಿದೆ. ಇಷ್ಟು ಯಾವುದೇ ಒಂದು ಅಂಶನ ನೀವು ನಮ್ಮ ಹೈಕೋರ್ಟ್ ಮುಂದೆ ಮಾತಾಡಲಾರ್ದೆ, ನೀವು ಬೇಕಾಬಿಟ್ಟಿ 17% ನಲ್ಲಿ ಮಾದಿಗರಿಗೆ ಇದು ಪ್ರಾಸೆಸ್ ಆಗಬಾರದು, ಮಾದಿಗರಿಗೆ ಸಿಗಬಾರದು ಅಂತ ಒಂದೇ ಒಂದು ಕಾರಣಕ್ಕಾಗಿ ನಮ್ದು ಎರಡು ಕಣ್ಣು ಹೋದ್ರ ಪರವಾಗಿಲ್ಲ, ಮಾದಿಗರು ಒಂದು ಕಣ್ಣು ಹೋಗ್ಲಿ ಅಂತ ನೆಗೆಟಿವ್ ಆದಂತ ನಿಮ್ಮ ದ್ವೇಷಪೂರಿತವಾಗಿರ್ತಕ್ಕಂಥ ನಿಮ್ಮ ಸಮಾಜ ಕಲ್ಯಾಣ ಇಲಾಖೆಯ ಮಂತ್ರಿಗಳು ಮಾದೇವಪ್ಪನವರು ಮತ್ತೆ ಅಲ್ಲಿ ಇರತಕ್ಕಂಥ ವೆಂಕಟಯ್ಯ ಮತ್ತು ರಾಕೇಶ್ ಕುಮಾರ್ ಅಂತವರು ಮೌನ ವಹಿಸಿದ ಪರಿಣಾಮವಾಗಿ 17 ಮತ್ತು 7 ಇವತ್ತು 15 3ಕ್ಕೆ ಬಂದಿದೆ. ಇದಕ್ಕೆ ಕಾರಣರು ನೇರವಾಗಿ ನೀವೇ ಆಗಿರ್ತೀರಿ. ಜೊತೆಗೆ ಸಿದ್ದರಾಮಯ್ಯನವರು ಮೌನವಾಗಿ ಕೊಡಕ್ಕಾಗಲ್ಲ ಒಬ್ಬ ಮುಖ್ಯಮಂತ್ರಿಯಾಗಿ. ಅಲ್ಲಿರ್ತಕ್ಕಂಥ ಇಲಾಖೆಯ ನಿಷ್ಕ್ರಿಯೆಯನ್ನು ನಾವು ಪ್ರಶ್ನೆ ಮಾಡ್ತಾ ಇದ್ವಿ, 2 ತಿಂಗಳಿಂದ ಪ್ರಶ್ನೆ ಮಾಡ್ತಾ ಇದ್ವಿ. ನೀವು ಇವತ್ತು ಕೂಡ ಅದನ್ನ ಬದಲಾದ್ರೆ ಮಾಡಬೇಕು, ಇಲ್ಲಪ್ಪ ಅಂದ್ರೆ ನೀವಾದ್ರೆ ಮಾಡ್ಬೇಕು ಕೆಲಸ. ಅವ್ರನ್ನ ಬದಲು ಮಾಡಕ್ಕೂ ಆಗವಲ್ದು ನಿಮಗೆ, ನಿಮ್ಗಾದ್ರೂ ನೀವಾದ್ರೂ ಕೆಲಸ ಮಾಡಕ್ಕೂ ಆಗವಲ್ದು ಅಂದ್ರೆ ಮತ್ತೆ ನಿಮ್ಗಾದ್ರೂ ಏನ್ ಕೆಲಸ ಇದೆ? Better to leave your chair ಅಂತಂದು ನೀವು ಯಾರಿಗಾದ್ರೂ ಮಾಡ್ರಿ, ಸ್ವಲ್ಪ ನಿಮ್ಮ ಕುರ್ಚಾರು ಖಾಲಿ ಮಾಡ್ರಿ, ಯಾರಾದ್ರೂ ಬಂದವರು ಅದನ್ನ ಮಾಡೇ ಮಾಡ್ತಾರಂತ. ಈ ಡಿಮಾಂಡ್ ಇಟ್ಕೊಂಡು ನಾವು ಸಿದ್ದರಾಮಯ್ಯ ಮುಂದೆ 6ನೇ ತಾರೀಕಿಗೆ ಸೇರ್ಕೊಳ್ತೀವಿ. ಮತ್ತೆ ಅದು ಟಿ ನರಸೀಪುರ, ಬನ್ನೂರ, ಮತ್ತೆ ನಮ್ಮ ಕೆಬ್ಬೆ, ಅಲಗಯ್ಯನ ಉಂಡಿ ಆ ಮಾರ್ಗವಾಗಿ 11ನೇ ಡಿಸೆಂಬರ್ಗೆ ಮೈಸೂರು ಸೇರ್ತಾ ಇದೆ. ಆ ಮೈಸೂರಿನಲ್ಲಿ ಬೃಹತ್ತಾದಂತ ನಮ್ಮ ಪ್ರತಿಭಟನಾ ಸಮಾವೇಶ ಅಲ್ಲಿ ಆಗ್ತಾ ಇದೆ. ಎಲ್ಲ ನಮ್ಮ ನಾಯಕರೆಲ್ಲ ಬರಬೇಕು, ಬರ್ತಾರೆ, ಇವರೆಲ್ಲರೂ ಬರ್ತಾರೆ. ಇನ್ನೂ ಅತಿ ಹೆಚ್ಚಿನ ಜನಸಂಖ್ಯೆಯಲ್ಲಿ ಅಲ್ಲಿ ಪಾಲ್ಗೊಂಡು ಸಮಾವೇಶವನ್ನು ಯಶಸ್ವಿಗೊಳಿಸಬೇಕಂತ ಅನ್ನೋದು ಒಂದಿದೆ. ಎರಡನೇದಾಗಿ 3644 ಪೋಸ್ಟ್ಗಳಿಗೆ ಹೈಕೋರ್ಟ್ ಷರತ್ತುಬದ್ಧ ಒಂದು ಪರ್ಮಿಷನ್ ಕೊಟ್ಟಿದೆ.
ಅದು ಏನಾದರೂ ತುಂಬೋದಾದರೆ ಈ ಸರ್ಕಾರ ಒಳ ಮೀಸಲಾತಿಯನ್ನು ಜಾರಿಗೆ ಮಾಡಿಕೊಂಡು ತುಂಬಬೇಕು ಹೊರತು ಹಳೆಯ ಪದ್ಧತಿಯಲ್ಲಿ ಅದನ್ನು ತುಂಬಕ್ಕೆ ಹೋದ್ರೆ ಮತ್ತೆ ನಮ್ಗೆ ಅನ್ಯಾಯ ಆಗುತ್ತೆ ಅಂತ ಅನ್ನೋದು ಸಿದ್ದರಾಮಯ್ಯನವರು ಗಮನಿಸಬೇಕು. ಅದನ್ನ ಒಂದು ವೇಳೆ ಆ ರೀತಿ ನೀವು ಮಾಡೋದಾದ್ರೆ ನಿಮ್ಮ ವಿರುದ್ಧ ಇದು ಇನ್ನಷ್ಟು ಹೆಚ್ಚಿಗೆ ರಾಜ್ಯದಲ್ಲಿ ತುಂಬಾ ಹೇಳ್ಕೊಳ್ಳ ಈ ಪ್ರತಿಭಟನೆಗಳು ಇನ್ನೂ ಹೆಚ್ಚಾಗುತ್ತವೆ. ನೀವು ಬೇರೆ ಜಿಲ್ಲೆಗಳಿಗೆ ನಿಮ್ಮ ತಿರುಗಾಡಕ್ಕೆ ಕೂಡ ಈ ಸಮುದಾಯ ಕೊಡಲ್ಲ ಅಂತಕ್ಕಂಥದ್ದನ್ನ ಒಂದು ಎಚ್ಚರಿಕೆಯನ್ನು ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ.
ಮತ್ತೆ ಮತ್ತೆ ಸವಿಯಬೇಕೆನಿಸುವ ಮೃದುವಾದ ನಂದಿನಿ ಪನ್ನೀರ್.
ಮೀಸಲಾತಿ ವಿಚಾರವಾಗಿ ಸಂಪೂರ್ಣ ಒಳ ಮೀಸಲಾತಿಯನ್ನು ಜಾರಿ ಮಾಡಿ ಅಂತ ಹೇಳಿ ನಮ್ಮ ಮಾದಿಗ ಮೀಸಲಾತಿ ಹೋರಾಟ ಸಮಿತಿ ವತಿಯಿಂದ ಎಲ್ಲ ಪಕ್ಷಾತೀತವಾಗಿ ಮುಖಂಡರುಗಳು, ಎಲ್ಲ ಸಂಘಟನೆ ಮುಖಂಡರುಗಳು ಮೈಸೂರಿನಲ್ಲಿ ಒಂದು ಬೃಹತ್ತಾದಂಥ ಹೋರಾಟವನ್ನು ಹಮ್ಮಿಕೊಂಡಿದ್ದಾರೆ. 11ನೇ ತಾರೀಕು, 6ನೇ ತಾರೀಕು ಪ್ರಾರಂಭ ಆಗಿ 11ನೇ ತಾರೀಕು ಬೃಹತ್ ಪ್ರತಿಭಟನೆಯನ್ನು ನಡೀತಾರೆ. ಸಾಂಕೇತಿಕವಾಗಿ 6ನೇ ತಾರೀಕು ಸಿದ್ದರಾಮಯ್ಯನೊಂದಿಗೆ ತಾವೆಲ್ಲರೂ ಬರಬೇಕು. ಹೆಚ್ಚಿನ ಮಟ್ಟದಲ್ಲಿ 11ನೇ ತಾರೀಕು ನಡೀತಕ್ಕಂಥ ಹೋರಾಟಕ್ಕೆ ನಿಮ್ಮೆಲ್ಲರ ಬೆಂಬಲ ಬೇಕು. ಜೊತೆಗೆ ಹೆಚ್ಚಿನ ಜನಸಂಖ್ಯೆಯನ್ನು ಮಂಡ್ಯ ಜಿಲ್ಲೆಯಿಂದ ಕರ್ಕೊಂಡ್ಬಂದು ಹೋರಾಟದಲ್ಲಿ ಭಾಗಿಯಾಗಬೇಕು ಅಂತ ಹೇಳಿ ನಾನು ಅದನ್ನು ಈ ಮೂಲಕ ತಮ್ಮಲ್ಲಿ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.